Hello everyone, welcome back to Preethi's Prapancha. ಇದು ಭಾನುವಾರದ ವ್ಲಾಗ್. ಭಾನುವಾರ ಸಂಜೆ 4 ಗಂಟೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ನಿನ್ನಿಷ್ಟ.
ಸರ್ ಎಷ್ಟು? ಗ್ರೀನ್ ತಗೊಬಿಡಲ್ಲ?
ಗ್ರೀನ್ ಐತೆ ನಿಮ್ ತಾವು?
ಗ್ರೀನ್ ಇಲ್ಲ, ಹಳೇದಾಯ್ತು.
ನಿನ್ನಿಷ್ಟ.
ನಾನು ಬ್ಲ್ಯಾಕ್ ಸೀರೆ ತೊಗೊಬೇಕು ಅಂತ ಅಂದ್ಕೊಂಡಿದ್ದೀನಿ, ಆದರೆ ಬ್ಲಾಕ್ ಮಾಡೋದು ಹೇಗೆ ಅಂತ ನೋಡಿದ್ರಾ?
ಮೈಸೂರು ಸಿಕ್ಕಿದ್ದಲ್ಲ ಹಿಂಗೆ.
ಇಲ್ಲ,
ಗೋಬಿ ಗೋಬಿ
ಗೋಬಿ ತಗೊಬೇಕು ಮಮ್ಮಿಗೆ. ಇವಾಗ ಸೀರೆ ನಂದು ಸೆಲೆಕ್ಷನ್ ಆಯಿತು. ಮಮ್ಮಿ ಗೋಬಿ ಕೇಳಿದ್ರು, ಗೋಬಿ ತಗೊಂಡಾಯ್ತು. ಅಲ್ಲೇ ಇವರು ಕಳ್ಳ ಪಾನಿ ಕೊಡಿಸ್ಲಿಲ್ಲ, ಅಲ್ಲ ಪಾನಿ ಪೂರಿ ಕೊಡಿಸ್ಲಿಲ್ಲ, ಬರೀ ಪಾನಿ ಮಾತ್ರ ಕೊಡಿಸಿದ್ರು. ನಮ್ದು ಆ್ಯಕ್ಚುಲಿ ಪ್ಲ್ಯಾನ್ ಇದ್ದಿದ್ದು ಮೈಸೂರಿಗೆ ಹೋಗ್ಬಿಟ್ಟು ಕರ್ಣಂಗೆ ಬಟ್ಟೆ ತರಬೇಕು ಅಂತ.
ಅಲ್ಲ
ಮೈಸೂರು ಬೇಡ, ದೂರ ಆಗುತ್ತೆ, ಟ್ರಾಫಿಕ್ಕು ಇರುತ್ತೆ, ಅದು ಇದು ಅಂತ ಅಂದ್ಕೊಂಡು ಕೆ ಆರ್ ನಗರಕ್ಕೆ ಹೋಗೋಣ ಅಂತ ಹೇಳಿದ್ರು. ಕೆ ಆರ್ ನಗರಕ್ಕೆ ಹೋಗೋಕ್ಕೆ ಅಂತ ರೆಡಿ ಆದ್ವಿ. ಆದರೆ ಇಲ್ಲೇ ಬಿಳ್ಕೆರಲ್ಲೇ ಎಲ್ಲ shopping ನು ಮುಗಿಸಿದ್ವಿ. ಮುಗಿಸ್ಬಿಟ್ಟು ಇವಾಗ ಕರ್ಣ ಅವ್ರನ್ನ ನೋಡೋಣ, ಮಾತಾಡ್ಸೋಣ. ಅವರು ಸೋಮವಾರ ಮಾಲೆ ಹಾಕ್ಸ್ಕೊಂಡ್ಬಿಡ್ತಾರೆ, ಮುದ್ದು ಮಾಡೋಕ್ಕಾಗಲ್ಲ. ಹಾಗಾಗಿ ಇವತ್ತೇ ಸ್ವಲ್ಪ ಹೋಗಿ ಮುದ್ದು ಮಾಡ್ಕೊಂಡು ಬರೋಣ ಅಂತ ಅಂದ್ಕೊಂಡು ಊರಿಗೆ ಹೋಗ್ತಾ ಇದೀವಿ. ಕೆ ಆರ್ ನಗರಕ್ಕೆ ಹೋಗಿದ್ದು ಬರೋ ಟೈಮಿಗೆ 2 ದಿನಕ್ಕೇನೆ ಕರ್ಣನ ತುಂಬ ಮಿಸ್ ಮಾಡ್ಕೊಂತಿದ್ದೀವಿ. ಇನ್ನು ನಾಳೆ ಮಾಲೆ ಹಾಕ್ಸ್ಕೊಂತಾರೆ ಸೋಮವಾರ. ಮಾಲೆ ಹಾಕಿಸ್ಕೊಂಡ್ಮೇಲೆ ಇನ್ನು ಬಿಳ್ಕೆರೆ ಮನೆಗೆ ಬರಲ್ಲ ಅವರು. ಅಲ್ಲಿಂದ ಬರೋ ತನಕ ಟ್ರಿಪ್ಪು ಒಂದು ವಾರ ಇರುತ್ತೆ ಅನ್ಸುತ್ತೆ. ಏನು ಮಾಡೋದು ಗೊತ್ತಿಲ್ಲ. ಡ್ರೆಸ್ ತಗೋಬೇಕಿತ್ತು, ತಗೊಳ್ಳೋಣ ಅನ್ಕೊಂಡೆ, ಆದರೆ ಮರ್ತೋಯ್ತು. ಇವ್ರು ಇನ್ನೊಂದು ಸಾರಿ ತಗೋ ಅಂತಂದ್ರು, ಒಂದ್ ಸಾರಿ ಬೇಡ ಇನ್ನೊಂದು ತಗೋ ಅಂತ. ಅದಕ್ಕೆ ವ್ಯಾಲೆಂಟೈನ್ಸ್ ಡೇ ಕೊಡ್ಸಿ ಅಂತ ಹೇಳಿದೀನಿ. ನೋಡೋಣ ವ್ಯಾಲೆಂಟೈನ್ಸ್ ಡೇ ತಗೊಳ್ತಾರ ಅಂತ. ಏನ್ ಹೇಳಿ, ಹೆಂಗಿದ್ದೀರಾ ಕರ್ಣವರು?
ಕರಿಯ
ಕೈ ತೋರಿಸಿ ನಿಮ್ಮ ಅಜ್ಜಿ ತಾತನ ಗಿಫ್ಟು. ಆ ತೋರಿಸಿ ಹೇಳಿ ಇಲ್ಲಿ. ಇವಾಗ ಮನೆಗೆ ಬಂದ್ವಿ. ಮಮ್ಮಿ ಅವ್ರ ದೊಡ್ಡ ಕೊಪ್ಳಿಗೆ ಹೋದ್ರು. ಏನೋ ಬ್ಲೌಸ್ ಲೈನಿಂಗ್ ತರ ಕೇಳಿದ್ರಂತೆ ಅಪ್ಪಂಗೆ. ಅಪ್ಪ ಸರಿಯಾಗಿರೋ ಕಲರ್ ತಂದಿಲ್ಲ, 2 ಸರಿ ಕಳ್ಸೈತೆ, ಹಂಗೂ ತಂದಿಲ್ಲ ಅಂದ್ಬಿಟ್ಟು ಇವಾಗ ಮಮ್ಮಿನೇ ಹೋಗೈತೆ ಅಪ್ಪನ ಜೊತೆ ತಗೊಂಡು ಬರ್ತೀನಿ ಅಂತ. ಕರ್ಣಂಗೆ ಬೇಜಾರಾಗತ್ತಂತೆ, ಕರ್ಣಂಗೆ ಮಾಲೆ ಹಾಕ್ಸಲ್ವಂತೆ ಸೋಮವಾರ.
ಎಲ್ಲ ಎಲ್ಲ ನಿಂತ ಆಗ್ಬಿಟ್ಟದೆ.
ಇಲ್ಲಿ ನೋಡಿ ಇಷ್ಟು ಅಡ್ಡಾಗವನಲ್ಲ, ಅದಕ್ಕೆ ಅವ್ರ ಮಾವಸ್ವಾಮಿ ಹೇಳಿದ್ರು.
ರಾತ್ರಿ ತನಕ ಓದಿವಿ ಏನು ಉಂಡ್ತೀನಿ ಉಂಡ್ತೀನಿ ಅಂದರೆ.
ಅದಕ್ಕೆ ಇವಾಗ ಬಿಳ್ಕೆರೆಗೆ ನಮ್ಮ ಜೊತೆನೆ ಬಂದ್ಬಿಡಿ ವಾಪಸ್ಸು.
ಚಿಕ್ಕ ಹಿಂಗೆ
ನಾಳೆ ಸ್ಕೂಲಿಗೆ ಹೋಗಿದ್ದು ಪುನಃ ಫ್ರೆಂಡ್ಸಿಗೆ ಇನ್ನೊಂದ್ಸರಿ ಬಾಯ್ ಹೇಳ್ಬಿಟ್ಟು ಬರೂರಿ ಅಂತ ಹೇಳ್ತಾ ಇದ್ದೀನಿ ನಾನು.
ನಾಳೆ ಹಾಕ್ಸ್ಬಿಡೋನು ಇವ್ರ ಜೊತೆಗೆ, ಮಾವ ಜೊತೆಗೆ.
ನೀನ್ ಮಾಲೆ ಹಾಸ್ಕೊಂಡ್ಮೇಲೆ ಒಳಗೆ ಇರ್ಬೇಕು, ಮಣ್ಣಲ್ಲಿ ಆಟ ಆಡೋದ.
ಅದೇ.
ಇಲ್ಲಿ ಮಾಲೆ ಹಾಕ್ಬಿಟ್ಟು ಏನೋ ಮಾಡೋದು, ನೆನ್ನೆಯಿಂದ ಬರೀ ಮಣ್ಣೊಳಗೆ ಅವನಲ್ಲ. ಮಾಲೆ.
ಹಾಕ್ಸ್ಬೇಡಿ, ವರ್ಣನ್ ಕರ್ಕೋಗಿ ಅವನು ಇವನ್ ಬದ್ಲ ತೆಗಿ.
ನಾಳೆ
ಮನೆಯಿಂದನೇ ಓದಿ ಕಳಿಸ್ಬೇಕಾಯ್ತು.
ಮಂಗಳವಾರ ಬೆಳಗ್ಗೆ ಬೇಡ, ಮಂಗಳವಾರ ಸಾಯಂಕಾಲಕ್ಕೆ ಹಾಕಿಸ್ತೀನಿ.
ನೈಟು.
ನಾನು ಹಾಕ್ಸ್ಕೊತೀನಲ್ಲ, ಅಲ್ಲೇ ಹಾಕ್ಸ್ಕೊತೀನಿ ಕೊಂಡ ಹಾಕ್ಸಕ್ಕೆ.
ಹ್ಞೂ ಹ್ಞೂ
ಹಂಗು ಮಂಗಳವಾರ ಹಾಕ್ಸ್ರೆ ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ 4 ದಿವಸ ಇರ್ಬೇಕು.
4 ದಿನ ಐತೆ. ಜರ್ಕಿನು ಕರ್ಣದು. ಈಗ ಮಣ್ಣಲ್ಲಿ ಹೋಗಿ ಕುತ್ಕೊಬಿಡು ಕರ್ಣ, ಒಂದ್ಸತಿ ಮನೆ ಮನಿಕಬಿಟ್ಟು ಒದ್ದಾಡ್ಕೊ ಬಂದ್ಬಿಡು.
ಕುತ್ಕೋತಾನೆ ಈಗ.
ಇವಾಗ ಯಾವ್ಯಾವ ಬಟ್ಟೆ ತಂದಿದ್ದಾರೆ ಎಲ್ಲನೂ ಒಂದೊಂದು ಸರಿ ಹಾಕಿ ನೋಡ್ತಾ ಇದ್ರು ಅವನಿಗೆ ಹೇಗೆ ಕಾಣಿಸುತ್ತೆ
ಮೂಕೋ ಹೋಯ್ತದೆ ಎಲ್ಲ ಚಿಕ್ಕುತ್ತೆ.
ಎಲಾಸ್ಟಿಕ್ ಮುಂದೆ ಇರೋದು ಕಣಂತ ಹಾಕು.
ಮತ್ತು ಸೈಜ್ ಎಲ್ಲ ಸರಿಯಾಗಿದೆಯಾ ಅಂತ ಆಲ್ಟರ್ ಮಾಡ್ಸೋಕ್ಕೆ.
ಹ್ಞೂ
ಮೂಕೋ.
ಮಾಮಿತಕ್ಕೆ ಇವರು ಪಂಚೆ ಹಾಕ್ಸ್ಕೊಳಕ್ ಬಂದರು, ಆದರೆ ಅವರಪ್ಪ ಇವಾಗ ಔಟ್ದಾರ ಸರಿ ಮಾಡ್ಕೊಡ್ತೀನಿ, ಟೈಟಾಗಿದೆ ಅಂದ್ಬಿಟ್ಟು ರೆಡಿ ಮಾಡ್ತಿದ್ದಾರೆ. ನೀವೆಲ್ಲಿಗೆ ಹೋಗ್ತೀರಾ ಸ್ನಾನ ಮಾಡ್ಕೊಂಡು?
ಮಮ್ಮಿ ತಕ್ಕೆ.
ಮ್ಯಾಮಿತಕ್ಕೆ
ಇಲ್ಲೇ ಆಟಾಡ್ತೀವಿ 10 ನಿಮಿಷ.
10 ನಿಮಿಷ.
ಸಾಂಗ್ ಬರೋ ತನಕ.
ಹ್ಞೂ ಹಾಂ
ನಾವು ನೆನ್ನೆ ಸಾಂಗನ್ನ ಹಿಂಬಾಲ್ಸ್ಕೊಂಡ್ ಬಂದು.
ಹೌದು.
ಕೆಳಗೆ.
ಕರ್ಣ ಇಲ್ಲ ಹಚ್ಚಿಸ್ಕೊ ಬನ್ನಿ.
ಇಸ್ಕೊಂಡ.
ಹ್ಮ್ ತಿರ್ಗು ಕರ್ಣ ಮುಂದೆ ಬಾ. ಇಲ್ಲ ಹೋಯ್ತಾನೆ ಇವ್ನ್ಗೆ ಹೆದರ್ಕೆಲ್ಲ, ಭಜನೆ ಎಲ್ಲ ಕಲ್ತ್ಕೊಂಡವನೆ, ಆದ್ರೆ ಇಲ್ಲಿ ಆಟ ಆಡ್ಬೇಕಲ್ಲ ಮನೆ ತಾವು. ಇವಾಗ ಸ್ವಾಮಿಗಳೆಲ್ಲ ಊಟ ಮಾಡ್ತಿದ್ದಾರೆ.
ಚಿಂಕೋ,
ನಾವು ಬಂದು ಅವರೆಲ್ಲ ಊಟ ಮಾಡಾದ್ಮೇಲೆ ನಾವು ಹೋಗ್ಬೇಕು.
ನಾವು ಹೋಗ್ತೀರ ಊಟ ಮಾಡೋದಲ್ಲಿ?
ನಾವ್ ಅಲ್ಲಿಗೆ ಹೋಗ್ತೀವಿ ಇವತ್ತು ಊಟ ಮಾಡಕ್ಕೆ. ಸ್ವಾಮಿಗಳ ಹತ್ರ ಅಡುಗೆ ಮಾಡ್ಸಾರೆ.
ಅವ್ರು ಆದ್ಮೇಲೆ ನಮ್ಗೆ ವರ್ಷ ಚಾರು ವರ್ಷ ಅಣ್ಣನ ಕಣ್ಣೀರ.
ಅಳ್ಬೇಡಿ ಸುಮ್ನಿರ ಅಂತ ಇಬ್ರು ಸಮಾಧಾನ ಮಾಡಿ.
ಟವಲ್ ತಗೋಸ್ತಾರೆ.
ಹಾಗೆ ನಿಂತ್ಕೊಳ್ಳಿ.
ಸರಿ.
ಬಿದೋಯ್ತೀರಿ ಬಿದೋಯ್ತೀರಿ.
ನಿಧಾನಕ್ಕೆ ಹೋಗ್ರಿ, ಕೈ ಹಿಡ್ಕೊಳ್ಳಿ, ಹಂಗ್ ಭುಜಕ್ಕೆ ಹಾಕಬೇಡಿ, ಬೀಳ್ತೀರಿ.
ಕರ್ಣ, ಕರ್ಣ, ಆಯ್ ಮಾಡು, ಆಯ್ ಮಾಡು, ಆಯ್ ಮಾಡು. ವಿಡಿಯೋ, ವಿಡಿಯೋ,
ಎಂತ ಮಾಡು.
ವ್ಲಾಗು. ಇವನ್ಗೆ ಅಷ್ಟೊಂದು ಹಾಕಿದ್ರಲ್ಲ.
ಕಳ್ಸ್ಕೋಬೇಕಾ?
ಬಂದಿಲ್ಲ ಇದೆ ಕಣ. ಬೆಳಿಗ್ಗೆ ಬೇಗ ಇದ್ರೆ ಮಧ್ಯಾಹ್ನ ಮನಿಕೋಬೇಕು, ಮಧ್ಯಾಹ್ನ ನಿದ್ದೆ ಮಾಡಿದ್ರೆ.
ಇವಾಗ ಊಟ ಮುಗಿಸ್ಕೊಂಡು ಬಂದ್ವಿ. ಇವಾಗ ಬಿಳಿಕೆರೆಗೆ ವಾಪಸ್ ಹೊರಡ್ಬೇಕು.
ಯಾರು?